ಲೋಕಸಭಾ ಚುನಾವಣೆ ಹಿನ್ನೆಲೆಕಾಂಗ್ರೆಸ್ ತಾಲೂಕು ಅಧ್ಯಕ್ಷನಿಂದ ಬಿಜೆಪಿಯ ಕೋಟಾಗೆ ಸಹಾಯಧನ. ಚುನಾವಣಾ ವೆಚ್ಚಕ್ಕಾಗಿ ಕೋಟಾಗೆ ಹಣ ಸಹಾಯ ಮಾಡಿದ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ. ಸರಳ ಸಜ್ಜನಿಕೆಗೆ ಹೆಸರಾಗಿರೋ ಬಿಜೆಪಿ ಅಭ್ಯರ್ಥಿ ಕೋಟಾಗೆ ಸಹಾಯಧನ. ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರು, ನಿವೃತ್ತ ಯೋಧರಿಂದ ಹಣ ಸಹಾಯ. ಅಜ್ಜಂಪುರ ಕಾಂಗ್ರೆಸ್ ತಾಲೂಕು ಉಪಾಧ್ಯಕ್ಷ ಸೀತಾರಾಮ್ರಿಂದ ಇಪ್ಪತ್ತೈದು ಸಾವಿರ ಹಣ ಸಹಾಯ. ಪುರಸಭೆ ಮಾಜಿ ಸದಸ್ಯ ಮಿಲಿಟರಿ ಶ್ರೀನಿವಾಸ್ ಎಂಬುವವರಿಂದ ಇಪ್ಪತ್ತೈದು ಸಾವಿರ ಹಣ ಸಹಾಯ. ಚಂದ್ರಪ್ಪ ಎಂಬುವವರಿಂದಲೂ ಇಪ್ಪತ್ತೈದು ಸಾವಿರ ಹಣ ಸಹಾಯ. ಚುನಾವಣಾ ಖರ್ಚಿಗಾಗಿ ಹಣ ಸಹಾಯ ಮಾಡಿದ ಬಿಜೆಪಿ ಬೆಂಬಲಿಗರು. ತರೀಕೆರೆಯ ಬಿಜೆಪಿ ಸಮಾವೇಶದಲ್ಲಿ ಹಣ ಸಹಾಯ ಮಾಡಿದ ಬಿಜೆಪಿ ಬೆಂಬಲಿಗರು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು.
ಅಧ್ಯಕ್ಷರು ಸೀತಾರಾಮ್ ಅಂತೇಳಿ ಮತ್ತೊಮ್ಮೆ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಗಬೇಕು, ಪ್ರಾಮಾಣಿಕ ವ್ಯಕ್ತಿ ಕೋಟಾ ಶ್ರೀನಿವಾಸ್ ಪೂಜಾರ್ ಅವರು ಗೆಲ್ಲಬೇಕು ಅಂತೇಳಿ ಅವರಿಗೆ.